ನವೆಂಬರ್ ತಿಂಗಳಲ್ಲಿ ಮಳೆಯಾಗದ ಕಾರಣ ಕೆಲವೆಡೆ ತೊಗರಿ ಬೆಳೆಗಳು ನೀರಿಲ್ಲದೆ ಒಣಗಿ ಹೋಗುತ್ತಿದ್ದು, ಅದಕ್ಕೆ ಕಾರಣ ಮತ್ತು ಅದರ ಪರಿಹಾರ ಜೊತೆಗೆ ಅದಕ್ಕಾಗಿ ಸರ್ಕಾರದಿಂದ ಇರೋ ಸಬ್ಸಿಡಿಗಳ ಬಗ್ಗೆ ಖುದ್ದು ಕಲಬುರಗಿಯ ಕೃಷಿ ಜಂಟಿ ನಿರ್ದೇಶಕರಾದ ಸಮದ್ ಪಟೇಲ್ ರವರೇ ತಮ್ಮ ಇಲಾಖೆಯ ಕೃಷಿ ವಿಜ್ಞಾನಿಗಳೊಂದಿಗೆ ಕಡಗಂಚಿ ಗ್ರಾಮದ ರೈತರ ಹೊಲಗಳಿಗೆ ಭೇಟಿ ನೀಡಿ ರೈತರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದರು.
ರೈತ ಬಾಂಧವರು ನಮಸ್ಕಾರ. ಈಗ ನಾವು ಅದೇ ಕಡಗಂಚಿ ಗ್ರಾಮದಲ್ಲಿ ಇದ್ದೀವಿ. ನಮ್ಮ ಎಲ್ಲ ವಿಜ್ಞಾನಿಗಳ ಜೊತೆಗೆ ಬಂದಿದ್ದೀವಿ. ನಮ್ಮ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಇದ್ದೀವಿ. ಈಗ ನೋಡಿ, ತಾವು ನೋಡ್ಬೋದು, ಇದು ತೊಗರಿ ಏನದಲ್ಲ ಬಾರ್ಗಿ ಆದಂಗೆ ಆಗ್ಯದ. It is a clear cut symptom of Phytophthora. ನೋಡ್ಬೋದು ತಾವು. ಈ ಮಡ್ಡಿ ಜಮೀನಿನಲ್ಲಿ ಎಲ್ಲಿ ಹಸಿ ಇಲ್ಲ ಅಲ್ಲಿ ಈ ಥರ ರೋಗ ಬರುವಂಥದ್ದು ಸದ್ಯ ಚಾನ್ಸಸ್ ಇದೆ. ಅದಕ್ಕೆ ನೀವು ಬೇರು ಕೊಳೆ ರೋಗ ಸಹಿತ ಇದ್ರ ಜೊತೆಗೆ ಬಂದಿದೆ. ಅದಕ್ಕೆ ತಾವು ಎಲ್ಲೆಲ್ಲಿ ನೀರು ಅವೈಲೇಬಲ್ ಇದೆ ನೀರು ಕೊಡಿ. ಮತ್ತು ಇದಕ್ಕೆ ಕೆಳಗಡೆ ಬೇರಿನಲ್ಲಿ ಟ್ರೈಕೋಡರ್ಮಾ ಆದರೆ 5ರಿಂದ 10 ಗ್ರಾಮ್ 1 ಲೀಟ್ರಿಗೆ ನೀರು ಹಾಕಿ ಕೆಳಗಡೆ ಬುಡದಲ್ಲಿ ಕೊಡಬೇಕು. ಸಾಫ್ ಆದರೆ 3 ಗ್ರಾಮ್ ಪರ್ ಲೀಟ್ರು. ಇವೆರಡು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸಬ್ಸಿಡಿ ಎಲ್ಲ ಅದಾವ. ಇವು ನೀವು ಹಸಿ ಅಂದರೆ ನವಂಬರಲ್ಲಿ ಮಳೆ ಬರಲಾರ್ದೇ ಇದ್ದಕ್ಕೆ ಇದು ಮೇಜರ್ ಪ್ರಾಬ್ಲಮ್ ಕಂಡದ. ಬೇರೆದವ್ರ ಹೊಲದಲ್ಲಿ ಕಾಣಿಸ್ಬೋದು. ತಕ್ಷಣ ಇದೇನಂದ್ರೆ ತಾವು ಕಂಟ್ರೋಲ್ ಮೆಜರ್ಗಳನ್ನು ತೆಗೆದುಕೊಂಡು. ಈಗ ನಾವು ನೋಡ್ಬೋದು, ಈ ಪಕ್ಕದ ಹೊಲದಾಗೆ ಇದ್ದೀವಿ. ಇವ್ರು TS3R variety ಸಹಿತ ಇದೆ. ಇದು ನೆಟ್ಟೆ ಸ್ಟಾರ್ಟ್ ಆಗಿತ್ತು ಇವ್ರು, ಅಂದ್ರೆ ಫೈಟೋಪ್ತೆರಾ ಸ್ಟಾರ್ಟ್ ಆಗಿತ್ತು. ಬಟ್ ಇವ್ರು ನೀರು ಬಿಟ್ರ, ಒಂದು ತಡಿ ನೀರು ಬಿಟ್ಟಿದ್ದಾರೆ. ನೀರು ಬಿಟ್ಟಿದ್ದು ಇದು ಒಂದೇ ಗಿಡ ನೋಡ್ಬೋದು. ಈ ಕಡೆ ಒಣಗಿದ್ದು ಮತ್ತು ಈ ಕಡೆ ಮತ್ತೆ ಚಿಗುರು ಕಾಯಿ ಎಲ್ಲ ಆಗ್ತಾಯಿದೆ. ಸೊ ನೀರು ಬಿಡೋದು ಬಹಳ ಇಂಪಾರ್ಟೆಂಟ್ ಇದೆ. ಯಾರ್ಯಾರ ಹತ್ರ ನೀರು ಲಭ್ಯ ಇದೆ, ದಯವಿಟ್ಟು ಒಂದು ಏನದಲ್ಲ ನೀರು ತಾವು ತೊಗರಿಗೆ ಬಿಟ್ಟರೆ ಇದು ಫೈಟೋಪ್ತೆರಾ ಮಚ್ಚೆ ರೋಗ ಬರ್ತಾ ಇರೋದು, ಒಣಗ್ತಾ ಇರೋದು ಕಂಟ್ರೋಲ್ ಆಗುತ್ತೆ. ಈಗ ಮಣ್ಣೆಲ್ಲ ಕೆದರಿ ನೋಡ್ತಾ ಇದೀವಿ. ಒಟ್ಟರೆ ಹಸಿ ಇಲ್ಲ. ಒಂದು ಅರ್ಧ ಫೀಟ್ ತನಕ ನೋಡತ್ತೀವಿ. ಈಗ ತಾವು ನೋಡ್ಬೋದು, ಒಟ್ಟರೆ ಹಸಿ ಇಲ್ಲ, ಟೋಟಲಿ ಹಸಿ ಇಲ್ಲ. ಸಾಧ್ಯವಾದ್ರೆ ನೀರು ಕೊಡಬೇಕು ಮತ್ತು ಅಂತರ್ ಬೇಸಾಯ ಮಾಡ್ಬೇಕು. ಮೇಜರ್ ಇಂಟರ್ ಕಲ್ಟಿವೇಷನ್ ಆಪರೇಷನ್ ಅಂದರೆ ಹಸಿ ಕಾಪಾಡ್ಕೋಬೇಕು ರೈತರು, ಇಲ್ಲಾಂದ್ರೆ ಒಣಗಿಬಿಡ್ತದೆ. ಕಡಗಂಚಿಯಲ್ಲಿ ಮತ್ತೊಂದು ಹೊಲದಾಗಿದ್ದೀವಿ. ತಾವು ನೋಡ್ಬೋದು, ಸೇಮ್ ಪ್ರಾಬ್ಲಮ್, ಒಣಗ್ತಾ ಇದೆ ತೊಗರಿ. ಈಗ ನೀವು ನೋಡ್ರಿ, ಜಮೀನು ಏನದಲ್ಲ ಪೂರಾ ಕಲ್ಲಿಂದ ಜಮೀನು. ನಡ್ಬರ್ಕ ಇವರು ಅಂತರ್ ಬೇಸಾಯ ಮಾಡಬೇಕಾಗಿತ್ತು, ಮಾಡಿಲ್ಲ. ಅದಕ್ಕಾಗಿ ಗಟ್ಟಿ ಜಮೀನು ಇರೋದ್ರಿಂದ ಇದು ಒಣಗ್ತಾ ಇದೆ ತೊಗರಿ. ಇಂಥ ಮಡ್ಡಿ ಜಮೀನಿನಲ್ಲಿ ನಮಗೆ ಹೆಚ್ಚಿಗೆ ಸಮಸ್ಯೆ ಕಾಣಿಸ್ತಾ ಇದೆ. ಅದಕ್ಕೆ ಈಗ ಎಲ್ಲೆಲ್ಲಿ ನೀರು ಲಭ್ಯ ಇದೆ ನೀರು ಕೊಡೋದು ಮತ್ತು ಅಂತರ್ ಬೇಸಾಯ ಮಾಡೋದು ಮಾತ್ರ ಆಗ್ತದೆ. ಬಟ್ ಆದರೂ ಕಾಳಾಗಿದೆ. ಈ ಥರ ಕಾಳು ಕಾಯಿ ಆಗಿದೆ, ಕಾಳಾಗಿದೆ, ನೋಡ್ಬೋದು, ಕಾಳಾಗಿದೆ. ಇದನ್ನು ಕಂಟ್ರೋಲ್ ಮಾಡ್ಬೇಕಂದ್ರೆ ನೀರು ಬಿಡಬೇಕು ಮತ್ತು ಕಾರ್ಬೆಂಡಜಿಮ್, ಮ್ಯಾಂಕೋಜೆಬ್ ಸ್ಪ್ರೇ ಮಾಡಬೇಕು.